ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮನೆ ಬಿಟ್ರೆ ನಾವು ರೋಡ್ ಮಾಡ್ತೀವಿ ಅಂತೇಳಿ ಮನೆ ಕಿತ್ತಾರ್ರಿ ಅವ್ರು.
ತಿರ್ಗಾಡಕ್ಕಿಲ್ಲ, ಮಕ್ಕಳು ಗಟರ್ದಾಗ ಬಿದ್ದು ಒತ್ಕೊಂಡ್ ಬಿದ್ರು ಸತ್ರುನು ಕೇಳೋರಿಲ್ಲ ಗಟರ್.
ಅವ್ರು ಮಾರ್ಕ್ ಹಾಕಿದ್ಕಿನ ಹೆಚ್ಚು ಕಿತ್ತಾರ್ರಿ ನಮ್ಮ ಮನೆ.
ಆ ರೋಡ್ ಒಡೆ ಬಿಟ್ಬಿಟ್ರು, ಮನೆಗಳು ಕೆಡಿದ್ರು.
ಸತ್ರ ನಮ್ಗೇನ್ ಹೇಳ್ತೀರಿ? ಹೋಗ್ರಿ ಅಳ್ರಿ.
ಊರವ್ರು ಬರ್ತಾರ, ಒತ್ಕೊಂಡು ಒತ್ಕೊಂಡು ಬಿಡ್ತಾರ.
ಅಂದ್ರೆ ನಮ್ಗೆ ಅರ್ನಿಲಾಗ ಎಲ್ಲ ರೋಡ್ಗಳೆಲ್ಲ ಮಾಡಿಸ್ತೀನಿ ಅಂತೇಳಿ ಮನೆಯೆಲ್ಲ ಕಿತ್ತಿ ಹೊಲ್ಸು ಮಾಡಿ ನಮ್ ಕುಂದ್ರಕ್ ನಿಂದ್ರಕ್ ಜಾಗ ಇಲ್ದಂಗ್ ಮಾಡಿ ನಮ್ಗೆಲ್ಲ ದ್ವಾಮಿಗಳು ದನ ಕರ ಎಲ್ಲ ತಿರ್ಗಾಡಕ್ಕಿಲ್ಲ, ಬರಕ್ಕಿಲ್ಲ. ಹೋಗೋ ಜನ ಎಲ್ಲ ನನ್ನ ಮನೆ ಮುಂದೆ ಬಿದ್ದಕಂತ ಎದ್ದಕಂತ ತಿರ್ಗಾಡ್ತಾರ, ಸಾಪಿಸ್ತಾರ. ಜಗ್ಗಿ ಜಂಜಾಟ ಜಾಸ್ತಿ ಆಗ್ಯದ. ಒಮ್ಮೆದೊಮ್ಮೆಲೆ ಬಂದ್ರು ನಾವು ರೋಡ್ ಹಾಕ್ಸ್ಕೊಂತೀವಿ ಅಂತೇಳಿ ನಮ್ಗೆ ಪಂಚಾಯತಿ ಮನೆಗಳು ಸಮೇತಿಗೆ ಎಲ್ಲ ಕಿತ್ಸಿ ನಮ್ಗೆ ಬೀದಾಗ ನಿಂದ್ರಿಸ್ಯಾರ. ಮಕ್ಕಳು ಮರಿನ ಕಟ್ಕೊಂಡು ಗೋಳಾಡ್ತೀನಿ. ಬೆಳಗ್ಗೆ ಎದ್ರ ದಡ್ಡಿಗೆ ಹೋಗಂಗಿಲ್ಲ, ಪೈಕನ್ ರೂಮ್ಗೆ ಹೋಗಂಗಿಲ್ಲ. ನಂದು ದೊಡ್ಡ ಅನಾಹುತ ಮಾಡ್ಯಾರ. ಈಗ ಯಾರು ಕೇರ್ ಮಾಡವಲ್ರು, ಕೇಳವಲ್ರು. ಮತ್ತೆ ನಾವ್ ಏನಾನ ಸಮಸ್ಯೆ ಬಂದದ ಅಂತೇಳಿ ನಾವು ಮಾತಾಡಕ್ ಹೋದ್ರೆ ನಿಮ್ಮನ್ನ ಕಚೇರಿಗೆ ಹಾಕ್ತಿವಿ, ಜೈಲಿಗೆ ಹಾಕ್ತಿವಿ, ನಿಮ್ಮನ್ನ ಹಂಗ ಮಾಡ್ತೀವಿ ಹಿಂಗ ಮಾಡ್ತೀವಿ ಅಂತೇಳಿ ನಮಗನೇ ಬಡಾಸ್ತಾರ. ಊರಾಗ ಬಂದು ನಮ್ಗೆ ಮಾತಾಡಕ್ ಚಾನ್ಸೇ ಕೊಡವಲ್ರು ಅವ್ರು. ತಿರ್ಗಾಡಕ್ಕಿಲ್ಲ, ಮಕ್ಕಳು ಗಟರ್ದಾಗ ಬಿದ್ದು ಒತ್ಕೊಂಡ್ ಬಿದ್ರು ಸತ್ರುನು ಕೇಳೋರಿಲ್ಲ ಗಟರ್ದಾಗ.
ಹಿಂಗಾದ್ರೆ ನಿಮ್ ಹಿಂಗಾದ್ರೆ ಹೆಂಗ್ರಿ?
ಪರಿಸ್ಥಿತಿ ನಮ್ಗೈತಿ ಇವಾಗ. ಹೆಂಗ್ ಮಾಡ್ಬೇಕ್ರಿ? ಯಾರು ಒಬ್ರುನ ಕೇರ್ ಮಾಡವಲ್ರು. ನಿನಗ್ ಬೇಕಿದ್ರೆ ಕಡ್ಸಿಗ, ಇಲ್ಲದ್ರ ಬಿಡು, ಇಲ್ಲಿ ಯಾರು ಕೇಳ್ತಿದ್ದಿ ನೀನು? ನೀನ್ ಏನ್ ಸಂಬಂಧ ನಮ್ಗ?
ಯಾರು ಅವ್ರು ಅನ್ನೋರು?
ಆ ಊರಾಗ ಅದ ಮಾಡ್ಸೋರ್ರಿ. ಅವ್ರ ಕಡೆ ಯಾರ್ ಬಜೆಟ್ ಯಾರ ಇದಾರ, ಯಾರ್ ಕಿತ್ಸ್ಯಾರ, ಯಾರ್ ಮಾಡ್ಯಾರ, tv9 ಯಾರ್ ಜವಾಬ್ದಾರಿ? ನೀನ್ ಸತ್ರ ನಮ್ಗೇನ್ ಹೇಳ್ತೀರಿ? ಹೋಗ್ರಿ ಅಳ್ರಿ. ಊರಾಗ ಯಾರು ಕೇರನೇ ಮಾಡವಲ್ರು.
ಹೌದಾ?
ಎಲ್ಲ ಇಷ್ಟು ಪರಿಸ್ಥಿತಿ ನಿಂದ್ರಿಸ್ಬಿಟ್ಟಾರ್ರಿ. ನಾನು ಬಳೆ ಕಟ್ಟಿಗೆ ಹಿಡ್ಕೊಂಡು ಹೋಗ್ಬೇಕ್ರಿ ನಾನು ಮೋಷನ್ಗೆ ಹೋದ್ರೆ. ಅಷ್ಟು ಪರಿಸ್ಥಿತಿ ರೀ ನಮ್ಗ ಇಲ್ಲಿ ಅರ್ನೊಳಗ. ಮಾತಾಡ್ಕೊಳವಲ್ರು ನಮ್ಮನ್ನ. ಏನು ನಿಂದ ಏನ್ ಲೆಕ್ಕ, ನಿಂದ ಏನ್ ಮಾಡ್ತಿದ್ದಿ, ಯಾವನ್ನ ನೀನು ಕೇಳವನು, ಇನ್ನ ಹಂಗಾಗ ಜೈಲಿಗೆ ಹಾಕ್ತೀವಿ ನೋಡು, ಕಚೇರಿ ತಾನೇ ಹೇಳ್ತೀವಿ ನೋಡು ಅಂತೇಳಿ ಮೈ ಮ್ಯಾಕೆ ಬರ್ತಾರ್ರಿ.
ಯಾರು ಅವ್ರು ಅನ್ನೋರು? ಈ ರೀತಿ ಅನ್ನೋರು ಯಾರು?
ಈ ರೀತಿ ಅನ್ನೋರು ಯಾರು ಬಜೆಟ್ ಮ್ಯಾಗ ಯಾರು ಇಲ್ಲಿ ಮಾಡ್ಯಾರ ಅವ್ರೇ ನೋಡ್ರಿ. ಎಲ್ಲ ರೀತಿಯಲ್ಲಿ ಇದ್ದಾಗ ಅವ್ರು ಹುಕುಂ ತಗೊಂಡ್ಬಿಟ್ಟಾರ್ರಿ ಅವ್ರು.
ಊರವರು ಏನಂದ್ರೆ ಅದು ಗೊತ್ತಿರ್ತದ ಕುಣಿ. ಆ ಕುಣಿ ನೋಡಿ ಕಾಸಿ ಬೊಗಲೋತಾರ. ಬೇವೂರವರು ಮಕ್ಕಳು ಮರಿ ಬಂದವರು ರಾತ್ರಿ ಒತ್ಕೊಂಡು ಒತ್ಕೊಂಡು ಬಿದ್ದು ಕಾಸಿ ಹೋಗ್ಯಾರ. ಅವರು ಬಂದು ಸರಿಪಡಿ ಅವರಿಗೆ ಬಂದು ರೋಡ್ ಮಾಡಿ ಕೊಡ್ಬೇಕಂತ ನಾವು ಹೇಳ್ತಿದ್ವಿ. ಆದ್ರೂ ಮಾಡುವಲ್ರಿ.
ಯಾರು ಸರ್?
ಅದೇ ನಮ್ಮ ನಾಗಭೂಷಣ್ಣವರು, ಇದು ನಮ್ಮ PDO ಸಾಹೇಬ್ನವರು, ಆಮೀರ್ ಅಹಮದ್ನವರು ಬಂದು ಅವರು ಬಂದು ನಮ್ಗೆ ರೋಡ್ ಮಾಡಿ ಕೊಡ್ಬೇಕಂತ ನಾವು ಹೇಳಕ್ ಹಚ್ಚಿವಿ. ಆದ್ರೆ ಬರ್ತೀವ್ರಿ ಬರ್ತೀವಿ ಬರ್ತೀವಿ ಅನ್ನೋ ಕಚ್ಚಾರ ಬಂದೇ ಇಲ್ಲ ಇನ್ನಿದುವರೆಗೆ. ಎಂದು ಮಾಡ್ತಾರ ಅವರು ಬಂದು ಇವಾಗ ಸಮಸ್ಯೆ ಕೇಳುವವರು ಇಲ್ಲ ಊರಾಗ ಒಂದು.
ಅಂದ್ರೆ ಏನಾದ್ರು ಅನಾಹುತ ಸತ್ತರೆ ಯಾರು ಜವಾಬ್ದಾರಿ ಸರ್?
ಯಾರ ಸಂಬಂಧ ಅವ್ರಿಗೆ ನಮ್ಗೇನ್ ಸಂಬಂಧ ಅಂತಾರ್ರಿ ಅವ್ರು? ನಮ್ಗೇನ್ ಸಂಬಂಧ? ನಾವು ಮಾಡೋ ಟೈಮಿನಾಗ ಮಾಡ್ತೀವ್ರಿ, ಬಿಲ್ ಬಂದಿಲ್ಲ, ಬಜೆಟ್ ಇಲ್ಲ. ಆ ಬಜೆಟ್ ಬಂದಾಗ ನಾವು ಮಾಡ್ತೀವಿ. ಪಂಚಾಯತ್ಯಾಗ ಬಜೆಟೇ ಇಲ್ಲ ಅಂತಾರೆ. ಖರೆ ಸುಳ್ಳು? ನಮ್ಮ PDO ಸಾಹೇಬ್ರು, ನಾಗಭೂಷಣ್ಣವರು, ಮತ್ತೆ ನಮ್ಮ ಅಧ್ಯಕ್ಷನವರು ಖಾಲಿದ್ ಅಹಮದ್ನವರು ಎಲ್ಲಾರು ಬಂದು ಮಾಡಕ್ ರೆಡಿ ಇಲ್ಲ.
ಆದ್ರೆ ಇನ್ನ ML ಸಾಬನೂ ಕೇಳಿದ್ರು.
ಯಾರು ಸರ್ MLA ಅವರು?
ದದ್ದಲ ಬಸನಗೌಡನವರು. ದದ್ದಲ ಬಸನಗೌಡನವರು ಇಲ್ಲಿಗೆ ನಾವು ಕೆಡಿದ 2 ತಿಂಗಳ ಹೊಂಟು ಹೋದ್ರಿಗೂ ಒಂದು ಎದಕ್ಕೆ ಕೆಡಿದಾರಪ್ಪ, ಕೆಡಿದ್ರಿಗೂ ಬಂದೇ ಇಲ್ಲ ಅಂತ ಅವ್ರಿಗೂ ಈ ಒಂದು ದಿನ ಬಂದು ಊರಿಗೆ ಬಂದೇ ಇಲ್ಲ ಇನ್ನಿದುವರೆಗೆ. ಬಂದ ಸಮಸ್ಯೆ ಅದನ್ನ ಏನಂಬುದು ಕೇಳೋದಿಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ್ರಿ? ಮತ್ತೆ ನಿಮ್ದು ಕಷ್ಟ ಕೇಳೋರು ಯಾರು?
ಏನ್ ಮಾಡ್ತೀವಿ ಸರ್? ನಮ್ ಕಷ್ಟ ಯಾರು ಕೇಳ್ಬೇಕ್ರಿ? ನಮ್ ಕಷ್ಟ ಕೇಳೋದು ದೇವ್ರೇ ಕೇಳ್ಬೇಕು. ದೇವ್ರಿದ್ದಂಗ ಆತ ರಾಯಚೂರಾಗಿರ್ತಾನ, ಇಲ್ಲಿ ಬೆಂಗಳೂರಾಗಿರ್ತಾನ.
ಯಾರು?
ದದ್ದಲ್ ಬಸನಗೌಡರು. ಅದನ್ನ ಈ ಸಮಸ್ಯೆ ಇಲ್ಲಿ ಬಗೆಹರಿಸುವಲ್ಲ. ಆತ ಬರ್ಬೇಕಂತ ನಾವು ಹೇಳ್ತೀವಿ, ಆದ್ರೆ ಬರುವಲ್ಲ. ಆತನ ಬಂದು ಈ ರೋಡ್ ಮಾಡಿ ಕೊಟ್ಟು ಹೋಗಲ್ಲ ಅಂತ ನಾವು ಕೇಳ್ತೀವಿ.
ಏನಿಲ್ಲ ರೀ, ರೋಡಿಂದೇ ಒಂದು ಸಮಸ್ಯೆ ರೀ. ನಾವು ಹಿಂಗೆ ರೀ ಮಾಡ್ಕೊಂಡ್ ತಿನ್ನೋರ್ನ ಬಂದು ಅದು ನಮ್ಗ DC order ಬಂದದ, ನೀವ್ ಹೆಂಗ್ ಬಿಡಲ್ಲ, ನೀವೇನಿಲ್ಲ ಅಂತೇಳಿ ಬಂದು ಮನೆ ಕಿತ್ತೇರ್ರಿ. ಅವ್ರು ಮಾರ್ಕ್ ಹಾಕಿದ್ಕಿನ ಹೆಚ್ಚು ಕಿತ್ತೇರ್ರಿ ನಮ್ಮ ಮನೆ. ಮಾರ್ಕ್ಗೆ ಕಿತ್ತಿದವ್ರು ಅಂದ್ರೆ ನೀವು ಅವತ್ತಿಗೆ ರೋಡಿಗೆ ಬಿಟ್ಟಿಲ್ಲ ಜಾಗ, ನಾವು ಕಿತ್ತಿದ್ವಿ ಅಂತೇಳಿ ಕಿತ್ತೇರ್ರಿ ಅವ್ರು. ಆದ್ರೆ ಮತ್ತೆ ಅವತ್ತು DC order ಬಂದದಲ್ರಿ, ಕಿತ್ತಿದ ಪ್ರಕಾರ ಅವ್ರು ಮಾಡಿಕೊಡ್ಬೇಕಿಲ್ಲ ನಮ್ಗೆ? ಮಾಡಿಕೊಟ್ಟಿಲ್ಲ ರೀ ಅವ್ರು. ಈಗ ನಾವೇನು ಏನಿಲ್ಲ ರೀ, ನಮ್ದು ಮನೆ ನಿಮ್ಗೆ ಹಾಕಿ ಕೊಡ್ತೀವಿ, ನಿಮ್ ಜಾಗ ಕಿತ್ತಿದ ಮ್ಯಾಗ ಅಂತ ಹೇಳ್ಯಾರ್ರಿ ಅವ್ರು.
ಏನ್ ಮಾಡ್ಬೇಕು?
ಈಗ ಆದ್ರೆ ಅವರು ನಮ್ಗೇನು ಆ ತರ ಹೇಳ್ದಷ್ಟು ನಮ್ಗೆ ಅವ್ರು ನಡ್ಕೊಂಡಿಲ್ಲ ರೀ. ಇವಾಗ ಈಗ ನಡ್ಕೊಂಡಿಲ್ಲ ರೀ. ಇಲ್ಲಿಗೆ 2 ತಿಂಗಳ ದಿನಮಾನ ಆಯ್ತು ಇದು. ಈಗ ಏನನ್ನಂದ್ರೆ ಇದು ಗೌರ್ಮೆಂಟ್ಗೆ ಆಗ್ಯದ, ಇನ್ನ 3 ವರ್ಷ ಆದ್ರೆ ಇದು ರೋಡ್ ಆಗಲ್ಲ ಅಂತ ಹೇಳ್ತಾರೆ ಅವ್ರು.
ಯಾರು ಅವ್ರು ಹೇಳಿದವರು?
ಹಿಂಗೆ ರೀ, ಇವರೇ ಇವರು PDO ಅಧ್ಯಕ್ಷರು ಏನ ನಾವು ಮೆಂಬರ್ಸ್ ಹಿಂಗ ಕೇಳ್ತೀವಲ್ರಿ, ಅವ್ರು ಹೇಳ್ತಾರ್ರಿ ನಮ್ಗೆ.
ಅಧ್ಯಕ್ಷರು, ಫೀಲ್ಡು, ಪಂಚಾಯತಿ.
ಇದು ಮನೆ ಬಿಟ್ರೆ ನಾವು ರೋಡ್ ಮಾಡ್ತೀವಿ ಅಂತೇಳಿ ಮನೆ ಕಿತ್ತೇರ್ರಿ ಅವ್ರು. ಈಗ ಹಿಂಗ ಕೇಳಿದ್ರೆ ಊರಾಗ ಇದೇ ತರ ಹೇಳ್ತಾರ್ರಿ.
ಅಂದ್ರೆ ಈಗ ನೀವು ಅನಾಥರಾಗಿ ಸತ್ರ ನಿಮ್ಮನ್ನ ಯಾರು ಕೇಳೋರು?
ನಾವು ಅನಾಥ ಆಗಿ ಸತ್ರ ನಮ್ಗೆ ಕೇಳೋರಿಲ್ಲ ರೀ ಊರಾಗ.
ಇಲ್ಲ ರೀ, ಇಲ್ಲ ಇಲ್ಲ, ಓಟಿಗೆ ಬರ್ತಾರಲ್ಲ, ಕಾಲ್ ಕೈ ಮುಗಿತಾರ, ಓಟ್ ಹಾಕ್ಸಿರ್ತಾರ
MLA ಬರ್ತಾನ್ರಿ ಊರಾಗ, ಎಲ್ಲಾರು ಬರ್ತಾರ್ರಿ. ಇದೇ ತರ ರೋಡ್ ನೋಡ್ಕೊಂತಾರ್ರಿ, ಹೋಗ್ತಾರ್ರಿ ಅವ್ರು.
ಯಾರು MLA ಯಾರಮ್ಮ?
ಅವಾಗ ಅಮ್ಮ.
ಬಸನಗೌಡ ರೀ, ದದ್ದಲ್ ಬಸನಗೌಡ.
ಮತ್ತೆ ಅವ್ರು ಮತ್ತೆ
ಮಾಡ್ತೀವಿ ಸರ್, ಮಾಡ್ತೀವಿ ರೀ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತಾರೆ. ಈಗ ಮಾರ್ಚ್ ಬಂತು ರೀ, ಮಾರ್ಚ್ ಎಂಡ್ ಐತಿ. ಈ ಮಾರ್ಚ್ ಏನಪ್ಪ ಅಂತಂದ್ರೆ ಅಲ್ಲಿ ಸಿಮೆಂಟ್ ಬಂದು ತಂದು ಹಾಕಿವಿ, ಇಲ್ಲಿ ಸಿಮೆಂಟ್ ತಂದು ಹಾಕಿವಿ, ರೆಡಿ ಮಾಡ್ತೀವಿ, ಅದು ಹೇಳಿ ಇದು ಹೇಳಿ ಅಂತ ಹೇಳ್ತಾರೆ ರೀ. ಏನಪ್ಪ ಇಲ್ಲ, ಕಂಬಗಳು ಚೇಂಜ್ ಮಾಡ್ತೀವಿ ನಾವು, ಕಂಬಗಳು ಚೇಂಜ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಅಗಲೀಕರಣ ಮಾಡ್ಕೊಂಡು ಅದನ್ನು ಆಟೋಮೆಟಿಕ್ ಆಗಿ ಏನಪ್ಪ ಅಂತಂದ್ರೆ ಮಾಡ್ತೀವ್ರಿ ಅಂತ ಹೇಳಕತ್ತಾರೆ ಎಲ್ಲ ರೆಡಿ ಮಾಡಿ.
ಅಲ್ಲ ರೀ, ಈ ರೀತಿಯಾಗಿ ಅವ್ಯವಸ್ಥೆ ಇದೆಲ್ಲ, ಮತ್ತೆ ಯಾರಾದ್ರೂ ಬಿದ್ದು ಸತ್ರ ಏನಾರು ಅನಾಹುತ ಯಾರು ಜವಾಬ್ದಾರಿ ಸರ್?
ಅವರೇ ಜವಾಬ್ದಾರಿ ಸರ್. ಮತ್ತೆ ಈಗ ಯಾರು ಸಿಬ್ಬಂದಿಗೆ ಯಾರು PDOಗಳು ಅವರೇ ಸಂಬಂಧ ರೀ, ರೆಡಿ ಮಾಡ್ಕೊಂಡು ಅವರೇ ಬಂದು ರೆಡಿ ಮಾಡ್ಕೊಂಡು ಇಲ್ಲಿ ಹೊಡೆದೋಗಾರ ಅಂತಂದ ಮಗ ಅದು ಅವರಿಗೆ ಕಾರಣ ಆತಾರೆ ಸರ್.
ಯಾರು? ಮತ್ತೆ ರೋಗ ರುಜಿನಗಳು ಬಂದ್ರೆ ಹೆಂಗ?
ಆಟೋಮೆಟಿಕ್ ಆಗಿ ಬಂದ ಸರ್ ಆಲ್ರೆಡಿ. ಈಗ ರೋಗ ರುಜಿಗಳು ಬಂದು ಈಗ ಏನಪ್ಪ ಅಂದ್ರೆ ನಮ್ಮ ಮುದಕ್ಕೆ ನಾವೇ ಅಡ್ಮಿಟ್ ಮಾಡೀವಿ. ಈಗ ಅದು ಸುಸ್ತಾಗ್ಬಿಡದ್ರಿ, ರೆಡಿ ಮಾಡ್ಕೊಂಡು ಮನೆ ಹೊಡೆದೋಗ್ಬಿಟ್ರೆಲ್ಲ ರೆಡಿ ಮಾಡಿ ಜಾಗಿಲ್ದಂಗೆ ಆಗ್ಬಿಡ್ತದ್ರಾಗ.
ಏನಾಗಿದೆ?
ಅದು ದ್ವಾಮಿ ಕಟ್ಸ್ಕೊಂಡು ಮಲೇರಿಯಾ ಆಗಿ ದವಾಖಾನೆ ಲಕ್ಷ್ಮಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ. ಈಗ ಮೊನ್ನೆ 3 ದಿನ ಆಯ್ತು ಡಿಸ್ಚಾರ್ಜ್ ಮಾಡಿಸಿ ಮಾಡಿ.
ಮತ್ತೆ ಹಿಂಗಾದ್ರೆ ಏನಾದ್ರು ಚರಂಡಿ, ಮಲೇರಿಯಾ, ಡೆಂಗು ಗಿಂಗು ಬಂದ್ರೆ ಮತ್ತೆ ಇದೆಲ್ಲ ನೋಡ್ತಕ್ಕಂಥದ್ದು ಕೆಲಸ ಯಾರ್ದು?
PDO sir ಕೆಲಸ, PDOನೇ ಮಾಡ್ಬೇಕು, PDO ಮಾಡ್ಬೇಕು ಸರ್.
ಯಾರು PDO?
PDO Nagabhushana sir ಅವರು ಬಂದು ಮಾಡ್ಬೇಕ್ರಿ ಅವ್ರ ಕೆಲಸ. ರೆಡಿ ಮಾಡಿ ಬೈದ್ರಿ, ಅದೇ ಮಾಡ್ತಾರೆ ಅಂತ ಹೇಳ್ತಾರೆ ರೀ, ಮಾಡ್ತೀವಿ ಅಂತ ಹೇಳ್ತಾರೆ.
ಅವ್ರು ನಿಮ್ಮ ಗ್ರಾಮಕ್ಕೆ ಬಂದಿಲ್ಲ?
ಅದಕ್ಕೆ ನಾವು ಆದಷ್ಟು ಬೇಗ ಏನಪ್ಪ ಅಂದ್ರೆ ಇದನ್ನ ಮುಗಿಸ್ಬೇಕು, ಈ ಮಾರ್ಚ್ ಎಂಡ್ ಆಗೋದ್ರೊಳಗೆ ಮುಗಿಸ್ಬೇಕಂತ ನಾವೇನಪ್ಪ ಅಂದ್ರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.